ನೋಡ್ತಾ ಇರ್ಬೋದು, ಏನು ನಮ್ಮ ರಾಮನಗರದಲ್ಲಿ ಯತ್ನ ತಗೊಂಡು ಕರನ ಅಪ್ಪೇಣಂಗೆ, ಪರದೇಶಲ್ಲಿ ಅಪ್ಪೇಣಂಗೆ ಕೊಟ್ಟು 6 ಕರ ಹಾಕಿ ಕೊನೆಗೆ 7ನೇ ಕರ ಹಾಕಿ ಕೂಟಕ್ಕೆ ನಿಲ್ಲಿಸಿದ್ದು. ಇವತ್ತು ಮತ್ತೆ ಕೂಟ ಬಿಚ್ಚಿದ್ದಾರೆ. ಇವತ್ತೇನು ನಮ್ಮ SMR Manu Malavalli ಅವರ ಮನೆ ದನಿಗೆ ಮತ್ತೆ ಕೂಟ ಆಗಿದೆ ನಮ್ಮ ಎತ್ತು. ನಮಗೆ ಒಂದು ತುಂಬ ಖುಷಿ ಕೊಡ್ತಾ ಇದೆ. ಅದರಷ್ಟು ನಾವು ಖುಷಿ ಪಡ್ತಾ ಇರೋದು ಯಾವುದೂ ಇಲ್ಲ. ಎಲ್ಲ ಒಂದು ಕಡೆ ನಮ್ಮ ಎತ್ತು ಮೆರೀತದೆ ಅನ್ನೋದು ತೋರಿಸ್ತಾ ಇದೆ. ತುಂಬ ಖುಷಿ ಆಗ್ತದೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನು ಇವತ್ತು ಜಾತ್ರೆಗೆ ನಮ್ಮ ದರ್ಶನ್ ಪುಟ್ಟಯ್ಯ ಸರ್ ಬಂದಿದ್ದಾರೋ, ತುಂಬ ಒಂದು ಹೃದಯದ ಧನ್ಯವಾದಗಳು. ತುಂಬ ಒಂದು ಖುಷಿ ಆಗ್ತದೆ. ಇವತ್ತು ನಮ್ಮ ದರ್ಶನ್ ಪುಟ್ಟಯ್ಯ ಸರ್ ಬಂದಿರೋದ್ರಿಂದ ತುಂಬ ಒಂದು ಖುಷಿ ವ್ಯಕ್ತಪಡಿಸ್ಬೋದು. ಏನು ಜಾತ್ರೆಗೆ ಸರ್ವೇ ಸಾಮಾನ್ಯರಂತೆ ಏನಿವತ್ತು ಸರ್ವೇ ಸಾಮಾನ್ಯರಂತೆ ಬಂದಿದ್ದಾರೋ, ಇವತ್ತು ನಮಗೆ ಇದೊಂದು ತುಂಬ ಖುಷಿ ಆಗ್ತದೆ. ಬಟ್ ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ತುಂಬ ಒಂದು ಖುಷಿ ವಿಚಾರ. ಹಾಗಾಗಿ ಅಣ್ಣ, ಮೊದಲಿಗೆ ನಮಸ್ಕಾರ.
ನಮಸ್ಕಾರ.
ಅಣ್ಣ, ತಮ್ಮ ಹೆಸರು, ತಮ್ಮೂರು, ಅಡ್ರೆಸ್ನ ತಿಳಿಸ್ಕೊಡಿ ನಮಗೆ.
ವಸಂತ್ ಕುಮಾರ್, ಕರಿಬಂದಳ್ಳಿ ಗ್ರಾಮ, ಹುಣಸೂರು ತಾಲೂಕು, ಬೆಳಕೆರೆ ಹೋಬಳಿ, ಮೈಸೂರು ಜಿಲ್ಲೆ.
ಓಕೆ ಓಕೆ. ಅಣ್ಣ, ನೀವು ಎಷ್ಟು ವರ್ಷದಿಂದ ಬೇಬಿ ಜಾತ್ರೆ ಮಾಡ್ತಿರೋದು?
ಅಣ್ಣ, ನಾವು ಈ ಒಂದು 15 ವರ್ಷದಿಂದ ಬೇಬಿ ಜಾತ್ರೆ ಮಾಡ್ತಾಯಿದ್ದೀವಿ.
15 ವರ್ಷದಿಂದ.
15 ವರ್ಷ.
ವಯಸ್ಸಾಯ್ತಲ್ಲ, ಸಾಕಲ್ವಾ, ಬಿಟ್ಬಿಡೋತ್ತಾನೆ?
ಇಲ್ಲ ಅಣ್ಣ, ಇದು ಕಲ್ತಿರೋ ಕಸ್ಬು ಬಿಡೋಕ್ಕಾಗಲ್ಲ. ಇನ್ನು ಹೋಯ್ತಾ ಹೋಯ್ತಾ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ.
ಓಕೆ, ಕಡಿಮೆ ಆಗಲ್ಲ. ಅಂದರೆ ಈಗ ನಿಮ್ಮ ಪ್ರಕಾರ ಎಷ್ಟು ದಿನ ಕಳೆದ್ರೂ, ಏನೇ ಒಂದು ಮಾಡಿದ್ರೂ ನಾವು ಕಲ್ತಿರೋ ಕಸಬು, ಅದರಲ್ಲೂ ನಮ್ಮ ರೈತರ ಕಸಬನ್ನ ನಾವು ಬಿಡೋದು ಬೇಡ ಅಂತ,
ಕಲ್ತಿರೋ ಕಸ್ಬು, ಅದರಲ್ಲೂ ನಮ್ಮ ಹಳ್ಳಿ ಕಾರು ಅದೊಂಥರ ಪ್ರೀತಿ. ಕಟ್ಕೊಂಡಿರೋ ಎತ್ತಿ ಬಿಟ್ರು ಈ ಹಳ್ಳಿ ಕಾರ್ ಬಿಡೋಕ್ಕಾಗಲ್ಲ, ಆ ಥರ ಇದು.
ಆ ಥರ. ಓಕೆ, ಇವಾಗ ಇದರಲ್ಲಿ ನೀವು ಶೋಕಿಗೋಸ್ಕರನೇ ಮೇಯಿಸ್ತಾ ಇರೋದಾ ಅಥವಾ ವ್ಯವಸಾಯ ಏನಾರ ಮಾಡ್ತೀರಾ?
ಇದು ವ್ಯವಸಾಯನೂ ಮಾಡ್ತೀವಿ, ಇದಕ್ಕೆ ಸೋಕಿನೂ ಮಾಡ್ತೀವಿ.
ಶೋಕಿನೂ ಮಾಡ್ತೀರಾ, ವ್ಯವಸಾಯನೂ ಮಾಡ್ತೀರಾ, ಎಲ್ಲವನ್ನೂ ಮಾಡ್ತೀರಾ?
ಈಗ ನಮ್ಗೊಂದು 5 ಎಕರೆ ಜಮೀನು ಐತೆ. ಈಗ ನಮ್ಗೊಂದು 5 ಎಕರೆ ಜಮೀನು ಐತೆ, ವ್ಯವಸಾಯನೂ ಮಾಡ್ತೀವಿ, ನಮ್ಮನೆ ಕೆಲಸ ಮಾಡ್ಕೊಳ್ತೀವಿ, ಆಮೇಲೆ ಇದು ಸೋಕಿಗೂ ಬಿಡ್ತೀವಿ.
ಓಕೆ ಓಕೆ, ಹಾಂ, ಶೋಕಿಗೂ ಬಿಡ್ತೀರಾ. ಅಣ್ಣ, ಈಗ ಎಲ್ಲೋ ಒಂದು ಕಡೆ ಇಷ್ಟು ವರ್ಷ ಹೆಂಗಿರೋ ದುಡ್ದಿದ್ದೀನಿ, ಎಲ್ಲ ಮಾಡಿದ್ದೀನಿ, ಮಕ್ಳುಗಳು ಮನೇಲಿ ಆಪೋಸ್ ಆಗೋದು, ಬೇಡಪ್ಪ ನೀನು ಸಾಕಾಯಿತು ಬಿಡು ಅಂತ ಅನ್ನೋದು, ಆ ಥರ ಎಲ್ಲ ಏನಾರು ನಿಮ್ಮ ಮನೇಲೂ ನಡೆದಿದೆಯಾ?
ಹೇಳಿ. ನಮ್ಮಲ್ಲಿ ಆ ಥರ ಏನು ತೊಂದರೆ ಇಲ್ಲ. ಹಳ್ಳಿಕಾರ ಕಂಡ್ರೆ ಎಲ್ಲರಿಗೂ ಪ್ರೀತಿನೇ.
ಓಕೆ.
ಇದಕ್ಕಿಂತ ಇನ್ನೂ ಚೆನ್ನಾಗಿರೋ ತಗೋಬಪ್ಪ, ಇವೇನು ಮಿಸ್ ಆಗಿ ಎತ್ಕೊಟ್ಟೆ ಅಂದ್ರೆ ಇದಕ್ಕಿಂತ ಇನ್ನೂ ಉನ್ನತ ಆಗಿರೋವು, ಇನ್ನೂ ಒಳ್ಳೆ ಸೆಲೆಕ್ಷನ್ ಎತ್ ತಗೋಬಪ್ಪ ಅಂತಾರೆ ಹೊರತು ಯಾರು ಬೇಡ ಅಂತ ಯಾರು ಹೇಳಕ್ಕ ಆ ಥರ
ಹಾಂ, ಆ ಥರ ಆ ಥರ ಅಂದರೆ ಮನೇಲಿ ಯಾರೂ ನಿಮ್ಗೆ ಅಪೋಸ್ ಇಲ್ಲ ಇವಾಗ?
ಆಪೋಸಿಟ್ ಇಲ್ಲ, ಎಲ್ಲ ಸಾಥ್ ಕೊಡ್ತಾರೆ.
ಓಕೆ. ಹಾಗಾಗಿ ಏನಾದ್ರು ಈ ಫೀಲ್ಡ್ಗೆ ಆಲ್ರೆಡಿ ನಿಮ್ಮ ಮಕ್ಕಳನ್ನ ಏನಾದ್ರು ತಳ್ಳಿರ್ತಕ್ಕಂಥ ಸಾಧ್ಯತೆ ಇದೆಯಾ?
ಇದೇ ನನಗೊಬ್ಳು ಮಗಳಿದ್ದಾಳೆ, ಮತ್ತೆ ನಮ್ಮ ಅಣ್ಣನ ಮಗ ಒಬ್ಬ ಇದ್ದಾನೆ.
ಹಾಂ. ಓಕೆ
ಅವರು ಈಗ ನೆಕ್ಸ್ಟ್ ನಮ್ಮೂರಲ್ಲಿ ಒಂದು ಜಾತ್ರೆ ಅಂತ ಆಯ್ತಾ, KS ಗೆದ್ಗೆಯಲ್ಲಿ ಜಾತ್ರೆ.
ಓಕೆ.
ಅದಕ್ಕೆ ಈ ಎತ್ ಕೊಟ್ರೆ ಇದಕ್ಕಿಂತ ಇನ್ನೂ ಸೆಲೆಕ್ಟ್ ಆಗಿರೋ ಎತ್ ತಗೋವಪ್ಪ, 4 ಜನ ನೋಡಿ ನಿಂತ್ಕೊಂಡು ನೋಡ್ಬೇಕು, ಹಂಗೆ ತಗೋವ, 50,000 ಜಾಸ್ತಿ ಹೇಳಿ ಅಂತ ಹೇಳ್ತಾರೆ.
ಹಾಂ, ಆ ಥರ ಎಲ್ಲೋ ಒಂದು ಕಡೆ ಆ ಮಕ್ಕಳು ನಾನೇ ಹಾಳು ಮಾಡ್ತಾಯಿದ್ದೀನಿ, ಅಯ್ಯೋ ಅವರೆಲ್ಲೋ ಒಂದು ಕಡೆ ಆಫೀಸರ್ ಆಗಬೇಕು ಅನ್ನುವಂಥ ಏನಾದ್ರು ಮನ್ಸಲ್ಲಿ ಗಿಲ್ಟ್ ಕಾಡಿದೆಯಾ ನಿಮಗೆ?
ಆ ಥರ ಹೇಳ್ತಾರೆ. ಆ ಥರ ಏನು ತೊಂದರೆ ಇಲ್ಲ ನಮಗೆ, ಆ ಥರ ಏನು ಆಡಿಲ್ಲ ನಮಗೆ. ನಮ್ಮ ಮಕ್ಕಳು ಎಜುಕೇಶನ್ ಒಳ್ಳೆ ಎಜುಕೇಶನ್ ಕೊಡ್ತಿದ್ದೇವೆ.
ಓಕೆ. ಹಾಂ,
ಜೊತೆಗೆ ಒಂದು ಮನೇಲಿ ಸಾಕಿರೋ ಹಳ್ಳಿಕಾರು ಮತ್ತೆ ನಮ್ಮ ಏನೇ ಪ್ರತಿಯೊಂದು ಪ್ರಾಣಿಗಳನ್ನ ಸಾಕಿದ್ದೇವೆ. ಮತ್ತೆ ಎಲ್ಲದರಲ್ಲೂ ಅವಕ್ಕೂ ಪ್ರೀತಿ ಕೊಡ್ತವೆ. ಒಂದು 10 ನಿಮಿಷ ಆದ್ರೂ ಅವಕ್ಕೂ ಪ್ರೀತಿ ಕೊಡೋದು, ಮುದ್ದಾಡೋದು ಮಾಡ್ತವೆ.
ಆ ಥರ. ಓಕೆ.
ಎಲ್ಲನೂ ಕಲಿಬೇಕು ಒಟ್ಟಿನಲ್ಲಿ.
ಈಗ ನೀವಿಷ್ಟೆಲ್ಲ ಮಾಡ್ತಾಯಿದ್ದೀರಲ್ವಾ, ನಿಮಗೆ ನಿಮ್ಮ ಮಕ್ಕಳು ಈ ಫೀಲ್ಡ್ಗೆ ಬಂದಾಗ ಎಲ್ಲೋ ಒಂದು ಕಡೆ ಇವಾಗ ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ ಅನ್ನೋ ಒಂದು ಸಾಧ್ಯತೆ ಇದೆ. ಆ ಥರ ಪರಿಸ್ಥಿತಿ ಇದ್ದಾಗ ನಿಮ್ಮ ಮಗಳು ಅನ್ನೋ ವಿಚಾರಕ್ಕೆ ಬಂದಾಗ ನೀವು ಆ ಥರ ಸೆಲೆಕ್ಷನ್ ಮಾಡೋವಾಗ ಹೆಂಗೆ ಮಾಡ್ತೀರಾ?
ಸರ್, ಆ ಥರ ಸೆಲೆಕ್ಟ್ ಮಾಡ್ಬೇಕಾದ್ರೆ ಇವತ್ತು 4 ಎಕರೆ ಜಮೀನು ಇದ್ದವ್ನಿಗೆ ಸಾಕು. 4 ಎಕರೆ ಜಮೀನು ಇದ್ದು ವ್ಯವಸಾಯ ಮಾಡೋನಿಗೆ ಹೆಣ್ಣು ಕೊಟ್ರೆ ಅವ್ನು ಸಾಯೋ ತನಕ ದುಡ್ಕ ತಿಂತಾನೆ.
ಹ್ಞೂ,
ಈಗ ಲಾಸ್ಟ್ ಟೈಮ್ 2 ವರ್ಷ ಕೊರೋನಾ ಬಂದಿತ್ತು, ಹಳ್ಳಿ ಸಿಟಿಲಿ ಯಾರು ಇದ್ದಿತ್ತಿಲ್ಲ, ಎಲ್ಲ ಹಳ್ಳಿಗೆ ಬಂದು ಸೇರ್ಕೊಂಡಿದ್ರು. ಆಗ ಹಳ್ಳಿನೇ ಬೇಕಾಗಿತ್ತು, ಸಿಟಿ ಎಲ್ಲ ಬೇಕಾಗಿತ್ತು. ಅಷ್ಟೇ ಸಿಟಿ ಹಳ್ಳಿಗೆ ಹೋಗ್ಬಿಟ್ಟು ಒಂದೊಂದು ಸೀಮೆ ಹಸ ಮಾಡ್ಕೊಂಡು ಇಲ್ಲ ಒಂದೊಂದು ಗುಡ್ಸ್ ಕಟ್ಕೊಂಡು ಏನೇನೋ ಮಾಡ್ತಾ ಇದ್ರು ಎಲ್ಲ ಕೊರೋನಾ ಬಂದಾಗ. ಆ ಥರ ಬಂದ್ರೆ ರೈತನೇ ಬೇಕಾಗಿರೋದು, ಸಿಟಿ ಲೈಫ್ ಏನಲ್ಲ. ಸಿಟಿ ಲೈಫ್ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಬಟ್ 4 ಎಕರೆ ಜಮೀನು ಮಾಡ್ಕೊಂಡು ವ್ಯವಸಾಯ ಮಾಡ್ಕೊಂಡಿದ್ರೆ ಸಾಯೋ ತನಕ ರಾಜನೇ ಅವನು,
ಸಾಯ ತನಕ ರಾಜ ಅಂತ ನೀವು ಹೇಳ್ತೀರಾ.
ಸಾಯೋ ತನಕ ರಾಜನೇ ಅವನು.
ಓಕೆ. ಈಗ ನೀವು ಈ ಎತ್ತುಗಳನ್ನು ಸಾಕಿದ್ದೀರಾ, ಇವಾಗ ಏನು ಅಲ್ಲಿನ ಎತ್ತುಗಳಿವು?
ಇವು ಅಲ್ಲಾಗಿಲ್ಲ, ಇನ್ನೂ ಅಲ್ಲಾಗಿಲ್ಲ.
ಇನ್ನು ಅಲ್ಲಾಗಲಿಲ್ಲ. ಸ್ವಲ್ಪ ಲೋಡ್ ಜಾಸ್ತಿ ಕೊಟ್ಟಿದ್ದೀವಿ ಅಂತ ಅನ್ನಿಸ್ತಿಲ್ವಾ?
ಇಲ್ಲ ಸರ್, ಇನ್ನೂ ನಮ್ಮ ಅನ್ಕೊಂಡಾಗ ಇನ್ನೂ ಪಿಕಪ್ ಮಾಡೋಕ್ಕಾಗಿಲ್ಲ ನಾವು.
ಇನ್ನೂ ಪಿಕಪ್ ಮಾಡ್ಬೇಕಾ?
ಇನ್ನೂ ಪಿಕಪ್ ಮಾಡ್ಬೇಕಾಯ್ತು.
ನನ್ನ ಲೆಕ್ಕದಲ್ಲಿ ಎರಡಲ್ಲೋ ನಾಲ್ಕಲ್ಲೋ ಇರಬೇಕು ಅಂತ ನಮ್ಮ ಒಂದು ಮೈಂಡ್ ಸೆಟ್ ಬಂದಿದ್ದು.
ಇಲ್ಲ ಇಲ್ಲ, ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಲೋಡ್ ಆಗ್ಬೇಕಾಯ್ತು. ನಮ್ಮ ಊರ ಹತ್ರ ಒಂದು ಜಾತ್ರೆ ಇತ್ತು, ಹಂಗೆ ಅಲ್ಲಿ ಜಾತ್ರೆಗೆ ಹಾಕ್ತು, ತಿರ್ಗಿ ಇಲ್ಲಿಂದ ಇಲ್ಲಿ ಬಂದ್ವಲ್ಲ, ಎತ್ತು ಒಂದ್ ಸ್ವಲ್ಪ ಡೌನೇ ಆಗಿದಾವೆ ನಮಗೆ, ಸ್ವಲ್ಪ ಡೌನ್ ಆಗಿದಾವೆ ನಮಗೆ.
ಓಕೆ. ಹಾಂ ಹಾಂ, ಹಂಗೂ ಡೌನ್ ಆಗವ. ಅಬಾಷ್, ನೋಡ್ತಾ ಇರ್ಬೋದು ಸ್ನೇಹಿತರೆ, ನಮಗೆ ಇದು ಓವರ್ಲೋಡು, ಇವ್ರಿಗೇನು ಅನಿಸುತ್ತೆ ಅಂದರೆ ಇನ್ನೂ ಲೋಡ್ ಆಗಬೇಕಿತ್ತು ಅಂತ ಅನಿಸ್ತಿದೆ, ನಿಮಗೆ ಡೌನ್ ಆಗಿದೆ ಅಂತ ಅನಿಸ್ತಿದೆ.
ಇನ್ನೂ ಪಿಕಪ್ ಇದಾಗಿಲ್ಲ. ಇಲ್ಲ ಇಲ್ಲ, ನಮಗೆ ಒಂದು ಸ್ವಲ್ಪ ಡೌನ್ ಆಗಿದೆ, ಇದು ಡೌನ್ ಆಗಿಸ್ತಾ ಐತೆ.
ಅಣ್ಣ, ಟೋಟಲ್ ಎಷ್ಟು ಜೊತೆ ಕಟ್ಟಿರೋದು ನೀವು?
ನಾವಿಲ್ಲಿ 2 ಜೊತೆ ಒಂದು ಒಂಟಿ ಕಟ್ಟಿದ್ದು.
ಎರಡು ಜೊತೆ ಒಂದು ಒಂಟಿ. ಎಷ್ಟು ಜೊತೆ ಮಾರಿದ್ದೀರಾ?
ಒಂದು ಈಗ 2 ಜೊತೆ ಕೊಟ್ಟಿದ್ದೇವೆ, 2 ಜೊತೆ ಕೊಟ್ಟಿದ್ದೇವೆ.
ಎರಡು ಜೊತೆ ಕೊಟ್ಟಿದ್ದೀರಾ. ಅಂದರೆ ಈಗ ನೀವು ಹಿಡ್ಕೊಂಡಿರೋ ಕೂಡ ಸೇಲ್ ಆಗಿದೆ ಆಲ್ರೆಡಿ.
ಇಲ್ಲ, ಸೇಲ್ ಆಗಿಲ್ಲ, ಕೇಳ್ತಾವ್ರೆ, ಇನ್ನೂ ಆಗಿಲ್ಲ.
ಓಕೆ ಓಕೆ, ಇಲ್ಲಿರೋವು ಮಾತ್ರ ಕೊಟ್ಟಿದ್ದೀರಾ.
ನಮಗೂ ಅವರು ರೈಟ್ ಸೆಟ್ ಆಗಿಲ್ಲ. ಇಲ್ಲ, ಅವು ಸೆಟ್ ಆಗಿಲ್ಲ, ಅವು ಬೇರೆ ಕೊಟ್ಟವು ಹಾಕೊಂಡೋದ್ರು ಅವರು. ಅವ್ರು ದೂರಕ್ಕೆ ಹೋಗ್ಬೇಕು, ಹಾಕೊಂಡೋದ್ರು ಅವರು.
ಓಕೆ ಓಕೆ. ಈಗ ಇವು ಏನಲ್ಲವ?
ಅವು ಈಗ 6 ಕಡೆ
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವು ಆರಲ್ಲೂ ಕಡೆ ಎತ್ತುಗಳಿವು. ಇವನ್ ಜೊತೆ ಈಗ ಆಲ್ರೆಡಿ ಕೊಟ್ಟರವು ಕೂಡ ಇದ್ದಾವೆ, ಅವು ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಇರ್ತಕ್ಕಂಥವು ಕೂಡ ಒಂಟಿ ಕೂಡ ಇವ್ರದ್ದೇನೆ. ಅಣ್ಣ, ಇಷ್ಟೆಲ್ಲ ಸಾಕ್ತಿರಲ್ಲ, ಹೇಗೆ ನಿಮಗೆ ಟೈಮ್ ಹೆಂಗೆ ಮೇಂಟೈನ್ ಆಗುತ್ತೆ?
ಏನು ಟೈಮು ಅಂದರೆ ಇವಕ್ಕೇನು ಜಾಸ್ತಿ ಏನು ಟೈಮ್ ನಾವೇನು ಕೊಡೋಕೆ ಹೋಗಲ್ಲ.
ಓಕೆ
ಈಗ ಬೆಳಗ್ಗೆ ಒಂದು ಎತ್ತ ಅವಕ್ಕೆ ಏನು ತಿಂಡಿ ಕೊಡ್ಬೇಕು, ತಿಂಡಿ ಕೊಟ್ಬಿಟ್ಟು ಹುಲ್ಲು ಹಾಕ್ಬಿಟ್ಟು ಬೇರೆ ಕೆಲಸ ಇದ್ರೆ ಮಾಡ್ತೀವಿ. ಇಲ್ಲ ತಿಂಡಿ ತಿನ್ನಿಸ್ಬಿಟ್ಟು ಗಾಡಿ ಕಟ್ಕೊಂಡು ಮಾಮೂಲಿ ಜಮೀನ್ ಹತ್ರ ಹೋಗ್ತೀವಿ, ಜಮೀನು ಕೆಲಸ ಮಾಡ್ತೀವಿ.
ಓಕೆ,
ಮತ್ತೆ ನಮ್ಮ ಕೆಲಸ ಮುಗೀತಾ ಕಟಾಕ್ತಾ ಏನು ಹುಲ್ಲು ಐತೆ, ಸೀಮೆ ಹುಲ್ಲು, ನೆಲ್ಲುಲ್ಲು ಇಲ್ಲ ಮುಸುಜೋಳ ಕಡ್ಡಿ ಏನೈತೆ ಅದು ಹಾಕ್ತೀವಿ. ನಾವು ಈಗ ಜಾತ್ರೆ ಟೈಮಲ್ಲಿ ಮಾತ್ರ ಹಸಿ ಹುಲ್ಲು ಹಾಕಲ್ಲ, ಬಾಕಿ ಟೈಮಲ್ಲಿ ಎನಿ ಒನ್ ಹಾಕ್ತೀವಿ, ಎಲ್ಲನೂ ಹಾಕ್ತೀವಿ.
ಆ ಥರ ಎಲ್ಲದನ್ನು ಕಪ್ಪರೋದು ಆ ಥರ ಎಲ್ಲ ಆಗಲ್ವಾ?
ಆ ಥರ ಏನೂ ಆಗಲ್ಲ, ನಾವು ಅನ್ಕೊಳ್ಳೋದು ಅಷ್ಟೇ. ಅವು ನ್ಯಾಚುರಲ್ ಆಗಿ ಎಲ್ಲ ಥರದ ಫುಡ್ ತಿಂದಾಗಲೇ ಅವಕ್ಕೂ ಶಕ್ತಿ, ನಮಗೂ ಚೆನ್ನಾಗಿರ್ತವೆ, ಆಗ ಆಕ್ಟಿವ್ ಆಗಿ ಆರೋಗ್ಯವೂ ಚೆನ್ನಾಗಿರ್ತದೆ.
ಓಕೆ ಅಣ್ಣ, ಈಗ ನೀವು ಎತ್ತುಗಳನ್ನು ಸೆಲೆಕ್ಷನ್ ಮಾಡೋಕೆ ಹೋದಾಗ ಈ ಸುಳಿ ವಿಚಾರದಲ್ಲಾಗ್ಬೋದು, ಕ್ವಾಲಿಟಿ ವಿಚಾರದಲ್ಲಾಗ್ಬೋದು, ಎಲ್ಲವನ್ನೂ ನೀವು ನೋಡೋಕೆ ಹೋದಾಗ ಚಿಕ್ಕ ಕರುಗಳನ್ನು ತೊಗೊಂಡು ನೀವು ಕೂಟ ಮಾಡ್ತೀರಾ ರೈತರ ಮನೆಯಿಂದ, ಅಥವಾ ಯಾರೋ ತಂದಿ ದಳ್ಳಾಳಿ ಕೂಟ ಮಾಡಿ ಇಟ್ಟಿರ್ತಕ್ಕಂಥ ಜಾಗದಲ್ಲಿ ತೊಗೊಂಬರ್ತೀರಾ?
ಇಲ್ಲ ಟೈಮಲ್ಲಿ ನಾವು ಸೆಲೆಕ್ಷನ್ ಕರ ಸಿಕ್ತಾಗ ಸಣ್ಣ ಕರ ತಗೊಂಡು ಸಾಕಿ ಅದಕ್ಕೆ ಕೂಟ ಮಾಡಿ ನಾವು ಸಾಕ್ತೀವಿ.
ಓಕೆ,
ಈಗ ನಾವು ಟೈಮಲ್ಲಿ ನಮ್ಗೆ ದಪ್ಪೆತ್ತು ಪೆಟ್ಟ ಅಭ್ಯಾಸಕ್ಕೆ ದಪ್ಪೆತ್ತು ಹಿಂಗೆ ಸೆಲೆಕ್ಷನ್ ಮಾಡಿರೋ ಅಂತ ಎತ್ತ ತಡಕ್ಕೆ ಸೆಲೆಕ್ಟ್ ಮಾಡಿ ಎಲ್ಲ ಥರದ ಅವಕ್ಕೆ ಸುಳಿ ಸುದ್ದ ನಡಿಗೆ ಅವರ ನಡ್ಕೊಂಡು ನಿಂತ್ಕೊಳ್ಳೋ ಗತ್ತು ಗಾಂಭೀರ್ಯ ಎಲ್ಲಾನು ನೋಡಿ ಸೆಲೆಕ್ಟ್ ಮಾಡಿ, ದುಡ್ಡೆಲ್ಲ ಮುಖ್ಯ, ಬಟ್ ಸೆಲೆಕ್ಟ್ ಅವು ಗತ್ತಾಗಿ ನಿಂತ್ಕೋಬೇಕು ದನ, ಒಂದು ಕ್ವಾಲಿಟಿಯಾಗಿ ನಿಂತ್ಕೋಬೇಕು ಮನೇಲಿ, ಆ ಥರ ಸೆಲೆಕ್ಟ್ ಮಾಡಿ ತಗೊಳ್ತೀವಿ.
ಅಂದರೆ ಒಂದು ಕ್ವಾಲಿಟಿಯಾಗಿ ನಿಂತ್ಕೋಬೇಕು ಅನ್ನೋದು ನೀವು ಇದು ಮಾಡ್ತೀರಾ. ಓಕೆ ಅಣ್ಣ, ನೀವು ಈ ಕಲೆಯನ್ನು ಈ ಸುಳಿ ನೋಡೋದಾಗ್ಬೋದು, ಒಂದು ಪ್ರತಿಯೊಂದನ್ನು ಕೂಡ ನಿಮಗೆ ಇದರಲ್ಲಿ ಗುರುಗಳು ಅಂತ ಯಾರು?
ನಮ್ಮ ತಂದೆನೇ ಗುರುಗಳು ನಮ್ಗೆ, ನಮ್ಮ ತಂದೆನೇ ನಮ್ಗೆ ಎಲ್ಲ ಪ್ರತಿಯೊಂದು ಅವರೇ ಕಲಿಸಿದ್ದಾರೆ.
ನಿಮಗೆ ನಿಮ್ಮ ತಂದೆನೇ ಗುರುಗಳು, ಪ್ರತಿಯೊಂದನ್ನು ಅವರೇ ಕಲಿಸೋಗಿದ್ದಾರೆ ಯಾವ ಥರ ಏನು ಅಂತ.
ಹ್ಞೂ
ಓಕೆ ಅಣ್ಣ, ನೀವು ಈ ಕಮಿಟಿಗೆ ಬಿಡ್ತೀರಲ್ವಾ, ಪ್ರತಿ ವರ್ಷವೂ ಕಮಿಟಿಗೆ ಬಿಡ್ತೀರಾ?
ಹ್ಞೂ ಬಿಡ್ತಿದೆ
ನೀವು ಇದರಲ್ಲಿ ಪ್ರೈಸ್ ಮಾಡಿರ್ತಕ್ಕಂಥದ್ದು ಏನಾದ್ರು ಇದೆಯಾ?
ಇದೆ, ಒಂದು 2 ಬಾರಿ ಮಾಡೈತೆ, 2 ಬಾರಿ ಮಾಡೈತೆ, ಅನುಭವ ಇದೆ, ಏನು ತೊಂದರೆ ಇಲ್ಲ.
ಎಷ್ಟು ಸಾರಿ ಪ್ರೈಸ್ ಮಾಡಿದ್ದೀರಾ? 2 ಬಾರಿ ಪ್ರೈಸ್ ಮಾಡಿದ್ದೀರಾ. ಅಂದರೆ ನಿಮಗೆಲ್ಲ ಅನುಭವ ಇದೆ ಇದರಲ್ಲಿ, ಏನೂ ತೊಂದರೆ ಏನಿಲ್ಲ. ಆಮೇಲೆ ಇಲ್ಲಿ ಬಂದಾಗ ಲೈಟಿನ ವ್ಯವಸ್ಥೆ ಆಗ್ಬೋದು, ನೀರಿನ ವ್ಯವಸ್ಥೆ ಆಗ್ಬೋದು, ಡಾಕ್ಟರ್ಗಳ ವ್ಯವಸ್ಥೆ ಆಗ್ಬೋದು, ಎಲ್ಲನೂ ಕೂಡ ಇಲ್ಲಿ ಏನೇ ತೊಂದರೆ ಆದರೂ ಇದೆಯಾ?
ಎಲ್ಲ ತುಂಬ ಉತ್ತಮವಾಗಿ ನಮ್ಮ ಈ ಭಾಗದಲ್ಲಿ ಯಾವುದೇ ಜಾತ್ರೆ ಹೇಳಿದ್ರೆ ಬೇಬಿ ಜಾತ್ರೆ ಹಂಗೆ ಯಾವುದೇ ಜಾತ್ರೆ ನಡೆಸಲ್ಲ. ಬೇಬಿ ಜಾತ್ರೆ ನಂಬರ್ 1 ಜಾತ್ರೆ, ನಂಬರ್ 1 ಜಾತ್ರೆ ನಮ್ಮ ಭಾಗದಲ್ಲಿ, ಈ ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಯೊಬ್ಬರಿಗೂ ಗುರುತಿಸಿ ಒಂದು ಗೌರವ ಕೊಟ್ಟು ಲೈಟ್ ವ್ಯವಸ್ಥೆ, ನೀರು ವ್ಯವಸ್ಥೆ, ಪ್ರತಿಯೊಂದು ಎಲ್ಲ ವ್ಯವಸ್ಥೆ ಕೊಟ್ಟು ಉನ್ನತವಾದ ಜಾತ್ರೆ ಅಂದರೆ ಬೇಬಿ ಜಾತ್ರೆ.
ನಡೆಯಲ್ಲ. ನಂಬರ್ 1 ಜಾತ್ರೆ ಆ ಥರ ನಿಮ್ಮ ಭಾಗದಲ್ಲಿ. ಅಂದರೆ ಒಂದು ದೊಡ್ಡ ಮಟ್ಟಕ್ಕೆ ಬೇಬಿ ಜಾತ್ರೆ ತುಂಬ ಒಂದು
ನಮ್ಮ ದರ್ಶನ್ ಪುಟ್ಟಣ್ಣಯ್ಯವರು ಅವತ್ತಿದ್ದು ಅವ್ರ ತಂದೆ ಏನು ಮಾಡ್ತಿದ್ರು ಅದಕ್ಕಿಂತ ಹೆಚ್ಚಾಗಿ ಈಗಲೂ ನಮ್ಮ ದರ್ಶನ್ ಪುಟ್ಟಣ್ಣಯ್ಯವರು ನಡೆಸುವಂಥವ್ರು.
ಇಲ್ಲ. ನಮಗೂ ಕೂಡ ಇವಾಗ ಬರ್ಬೇಕಾದ್ರೆ ಸಿಕ್ಕಿದ್ರು, ಹೋಗಿ ಕೈ ಕೊಟ್ಟ ತಕ್ಷಣ ಲೋಕಿ ಚೆನ್ನಾಗಿದೆಯಾ ಅಂದರು.
ಖಂಡಿತ
ಅವ್ರಿಗೆ ಎಷ್ಟರ ಮಟ್ಟಿಗೆ ನಮ್ಮ ಹೆಸರು ಜ್ಞಾಪಕ ಇದೆ ಅಂದರೆ ಅದು ನಮಗೆ ಒಂದು ಖುಷಿ.
ಅದನ್ನೇ ಹೇಳ್ತಾ ಇರೋದು, ಅವ್ರ ತಂದೆಕ್ಕಿಂತನೂ ಮೀರಿಸಿ ಮಾಡ್ತಾ ಇದ್ದಾರೆ ಈಗ ಅವರು.
ಇಲ್ಲ, ಅದು ಕೆಲವು ವಿಚಾರದಲ್ಲಿ ಹೋದಾಗ ಅವರು ಒಬ್ಬ ರಾಜಕಾರಣಿ ಅನ್ನೋದನ್ನು ನೋಡಲ್ಲ, ಸರ್ವೇ ಸಾಮಾನ್ಯವಾಗಿ ವ್ಯಕ್ತಿ ಥರ ಅವರು ನಡ್ಕೋತಾರೆ, ಅದೇ ಥರ ಇರ್ತಾರೆ, ನಡ್ಕೊಂಡು ರೋಡಲ್ಲಿ ಬರ್ತಿದ್ದಾರೆ ಇವಾಗ, ಅದು ಒಂದು ಖುಷಿಯಾಗಿದ್ದು ನಮಗೆ ಆ ಥರ.
ನೋಡಲ್ಲ, ಸಾಮಾನ್ಯ ವ್ಯಕ್ತಿ ತರ ಅವರು ಟ್ರೀಟ್ ಮಾಡಿ ಅವರು ಚೆನ್ನಾಗಿದೆಯಪ್ಪ ಮಾತಾಡ್ಸ್ಕೊಂಡು ಎಲ್ಲ ಚೆನ್ನಾಗಿದೆಯಪ್ಪ. ಅದೇ ಅದೇ ಅದೇ
ಓಕೆ ಅಣ್ಣ, ಈಗ ಇಷ್ಟನ್ನೆಲ್ಲ ನೀವು ದನಗಳು ಕಟ್ಟಿದ್ರೆ ಎಲ್ಲ ಮಾಡಿದ್ದೀರಾ, ಯಾರಾದರೂ ಕೇಳಿದ್ರೆ ಕೊಡ್ತೀರಾ? ಏನೂ ತೊಂದರೆ ಏನಿಲ್ಲ.
ಖಂಡಿತ ಇಲ್ಲ, ಕೊಡ್ತೀವಿ ಕೊಡ್ತೀವಿ.
ಅಥವಾ ನಿಮ್ಮ ನಂಬರ್ಗೆ ಕಾಲ್ ಮಾಡಬೇಕಾ ಅಥವಾ ಬೇರೆ ಇನ್ಯಾವುದಾರು ಆಲ್ಟರ್ನೇಟ್ ನಂಬರ್ ಇದೆಯಾ?
ಇಲ್ಲ, ಇಲ್ಲಿ ನಮ್ಮ ಅಣ್ಣನ ನಂಬರ್ ಐತೆ, ಹೇಳೋದು ನಂಬರ್.
5 966 368 8.
8105 966 368. ಅಣ್ಣ, ನಿಮ್ಮ ಈ ಯಾವೇ ದನಗಳ ಈ ಮೂರು ಜೊತೆಯಲ್ಲಿ ಯಾವುದನ್ನೇ ಕೇಳಿದ್ರು
ಯಾವ್ದನ್ನ ಕೇಳಿದ್ರು ಖಂಡಿತ ಕೊಡ್ತೀವಿ,
ಖಂಡಿತ ಕೊಡ್ತೀವಿ.
ಖಂಡಿತ ಕೊಡ್ತೀರಾ?
ಕೊಡ್ತೀವಿ.
ಯಾಕೆಂದರೆ ನಮ್ಮ ವೀಕ್ಷಕರು ಎಲ್ಲ ಕಡೆನೂ ನೋಡ್ತಾ ಇರ್ತಾರೆ, ರಿಪ್ಲೈ ಕೊಡ್ತೀರಾ?
ಯಾರೇ ಫೋನ್ ಮಾಡಿದ್ರು ನಾವು ರಿಪ್ಲೈ ಕೊಟ್ಟೆ ಕೊಡ್ತೀವಿ, ರಿಪ್ಲೈ ಕೊಟ್ಟೆ ಖಂಡಿತ ಕೊಡ್ತೀವಿ.
ಸರಿನಾ? ಓಕೆ, thanks ಅಣ್ಣ, ತುಂಬ ಧನ್ಯವಾದಗಳು ಎಲ್ಲರನ್ನೂ ಭೇಟಿ ಮಾಡಿದ್ದು.
ತುಂಬ thanks.
ಏನು Hallikar Lokesh Farmer ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ.
ಖಂಡಿತ.
ಖಂಡಿತ.
ಒಂದು ಖುಷಿ ಆಗ್ತಿದೆ ಅಣ್ಣ. ಈಗ ನಿಮ್ಮ ಎತ್ತುಗಳಲ್ಲಿ ಯಾವುದ್ರಲ್ಲಾರು ಬಲ್ಚರಿಗೆ ಸುಳಿ ಇರೋದು, ತಪ್ಪನ್ ಸುಳಿ ಇರೋದು, ಆ ಥರದ್ದು ಯಾವ್ದಾರು ಇದೆಯಾ?
ನೋಡಿ, ಇಲ್ಲಿ ತಪ್ಪು ಸುಳಿ ಏನಿಲ್ಲ.
ಯಾವುದು ತಪ್ಪೇ ಯಾವುದು
Okay
ಈ ಎತ್ತಿಗೆ ಬಲ್ದ ಕಡೆ ಸುಳಿ ಇದೆ,
ತಪ್ಪೇ ಯಾವುದೂ ಇಲ್ಲ.
ಓಕೆ
ಅದು ಗುಂಡಿಗೆ ಸುಳಿ ಅಂತೀವಿ.
ಓಕೆ okay
ರೈಟ್ ಸೈಡ್ ಇದೆ, ಅದು ತಪ್ಪೇನಲ್ಲ. ಲೆಫ್ಟ್ ಸೈಡ್ ಇಲ್ಲ, ಬರೀ ರೈಟ್ ಸೈಡ್ ಇದೆ ಇದು.
ಓಕೆ. ಆ ಎತ್ತಿಗೆ ಯಾವುದು ತಪ್ಪನ್ ಸುಳಿ ಇಲ್ಲ ಅಥವಾ ಬಲ್ಚರಿಕೆ ಇರೋದಿಲ್ಲ.
ಆ ಎತ್ತಿಗೆ ಏನೂ ಇಲ್ಲ, ಯಾವುದು ಇಲ್ಲ, ಆ ಥರ ಏನೂ ಇಲ್ಲ, ಚೂಪು ಎಂತ ಇಲ್ಲ ಅಣ್ಣ, ಯಾವುದು ಏನೂ ಇಲ್ಲ.
ಈ ಎತ್ತುಗಳಿಗೆ ಯಾವುದೇ ತಪ್ಪನ್ ಸುಳಿ ಇಲ್ಲ.
ಯಾವುದು
ಅಣ್ಣ, ಈ ಒಂದು ಸತಿ ಅಲ್ಲಿ ತೋರಿಸಿ, ನನಗೆ ಯಾಕೆ ಒಂದು ಡೌಟ್ ಇದೆ.
ಎರಡಲ್ಲ ಬಿದ್ದೈತೆ,
ಈಗ ಬಿದ್ದಿರೋ, ಈಗ ಬಿದ್ದಿರೋ,
ಅದು ಇನ್ನೂ ಬಿದ್ದಿಲ್ಲ.
ಸಬಾಸ್ ಅಣ್ಣ, ಅದನ್ನು ತೋರಿಸೋಣ ಹಂಗೇನೆ.
ಇದೆ ಸರ್.
ಅಲ್ಲಿಡಿ ಅಣ್ಣ.
ಈಗ ಬಿದ್ದಿರೋ ಸರ್, 20 ದಿನದಲ್ಲಿ ಬಿದ್ದಿರೋ ಸರ್ ಎಲ್ಲ.
ಶಬಾಸ್. ಯಾಕೆ ಅಂದರೆ ನಮಗೇನು ಅನ್ಸುತ್ತೆ ಅಂದರೆ ಸ್ವಲ್ಪ ಲೋಡ್ ಜಾಸ್ತಿ ಇರೋದ್ರಿಂದ ಎತ್ತುಗಳಲ್ಲಿ ಎರಡಲ್ಲಿಗೆ.
ಸರ್, ಚುಂಚನಕಟ್ಟೆಯಲ್ಲಿ ಅಲ್ಲಾಗಿರ್ಲಿಲ್ಲ.
ಹಾಂ,
ಚುಂಚನಕಟ್ಟೆಯಲ್ಲಿ ಎಲ್ಲ ಆಗಿತ್ತಿಲ್ಲ, ಅಲ್ಲ
ಚುಂಚನಕಟ್ಟೆ ಜಾತ್ರೆ ಮಾಡ್ದೋ, ಚುಂಚನಕಟ್ಟೆಯಲ್ಲಿ ಅಲ್ಲಾಗಿರ್ಲಿಲ್ಲ. ಇವಾಗ 20 ದಿನದಲ್ಲಿ ಅಲ್ಲಿ ಬಿದ್ದಿರೋದು ಅದು.
ಬೂಕ ಜಾತ್ರೆ ಮಾಡ್ದೋ ಆಗಲೂ ಅಲ್ಲಾಗಿತ್ತಿಲ್ಲ.
ಬೂಕದಲ್ಲೂ ಇಲ್ಲ,
ಈಗ ಒಂದು 20 ದಿನದಲ್ಲಿ ಕೆಳ ಅಲ್ಲಿ ಬಿದ್ದಿದೆ.
ಓಕೆ, Thank you ಅಣ್ಣ.
ಬೂಕದಲ್ಲೂ ಒಂದು ಜೊತೆ ಕೊಟ್ಟು.
ಖಂಡಿತ.